ಇದೇ ಮೊದಲ ಬಾರಿಗೆ ಕೋಲಾರದಲ್ಲಿ ಮೇಲ್ ಮರುವತ್ತೂರು ಆದಿಪರಾಶಕ್ತಿ ಆಧ್ಯಾತ್ಮಿಕ ಸಮಿತಿ ಕರ್ನಾಟಕ ಕೋಲಾರ ಜಿಲ್ಲಾ ಸಮಿತಿಯಿಂದ ಇದೇ ಸೆಪ್ಟೆಂಬರ್ ಹದಿನಾಲ್ಕರಂದು ಕೋಲಾರ ನಗರದ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಆದಿಪುರಂ ಗಂಜಿ ಮಡಿಕೆ ಮೆರವಣಿಗೆ ಉತ್ಸವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಸಮಿತಿ ಮುಖಂಡರಾದ pvc ಕೃಷ್ಣಪ್ಪನವರು ತಿಳಿಸಿದ್ದಾರೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಕೋಲಾರ ಜಿಲ್ಲಾಧಿಕಾರಿ ಡಾಕ್ಟರ್ ಎಂಆರ್ ರವಿರವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ.
ಗುರುಗಳ ಪಾದಕ್ಕೆ ನಮಸ್ಕರಿಸುತ್ತಾ, ಈ ದಿನ ಅಂದ್ರೆ ಗಂಜಿ ಪೂಜೆಯನ್ನ ಮೇಲ್ಮರುವತ್ತೂರು ಆದಿಪರಾಶಕ್ತಿ ಆಧ್ಯಾತ್ಮಿಕ ಸಮಿತಿಯ ವತಿಯಿಂದ ಕೋಲಾರ ಜಿಲ್ಲೆಯಲ್ಲಿ ಮಾಡೋದಕ್ಕೆ ತೀರ್ಮಾನ ಮಾಡಿಸಿದ್ದು. ಅದರಂತೆ ಕೋಲಾರ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕುಗಳಲ್ಲೂ ಈಗಾಗಲೇ ಈ ಕಾರ್ಯಕ್ರಮನ ಮಾಡಿದ್ದಾರೆ. ಕೋಲಾರಲ್ಲಿ ಇದುವರೆಗೂ ಈ ಗಂಜಿ ಪೂಜೆಯನ್ನ ಮಾಡಿರಲಿಲ್ಲ. ಹಂಗಾಗಿ ಕೋಲಾರದವರು ನಾವು ಒತ್ತಾಯ ಸ್ಟೇಟ್ ಕಮಿಟಿಯಲ್ಲಿ ತಂದ ಮೇಲೆ ಅಲ್ಲಿ ಮೆರವಣಿಗೆ ಮಾಡಿ ನಂತರ ಹನ್ನೊಂದು ಗಂಟೆಗೆ ವೇದಿಕೆ ಕಾರ್ಯಕ್ರಮ ಬಾಲಕರ ಕಾಲೇಜು ಆವರಣದಲ್ಲಿ ಪ್ರಾರಂಭ ಆಗ್ತದೆ. ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಜಿಲ್ಲಾಧಿಕಾರಿಗಳು, ಜಿಲ್ಲಾ ರಕ್ಷಣಾಧಿಕಾರಿಗಳು, ಎಂಎಲ್ಎ ಜನಪ್ರಿಯ ಶಾಸಕರಾದಂತಹ ಕೊತ್ತೂರು ಜಿ ಮಂಜುನಾಥ್ ರವರು, ಎಂಎಲ್ಸಿ ಅನಿಲ್ ಕುಮಾರ್ ಅವರು, ಎಂಪಿ ಮಲ್ಲೇಶ್ ಬಾಬುರವರು, ನಗರಸಭಾ ಅಧ್ಯಕ್ಷರು ಲಕ್ಷ್ಮೀ ಲಕ್ಷ್ಮೀದೇವಮ್ಮ ರಮೇಶ್ ಅವರು, ನಗರಸಭಾ ಲೋಕಲ್ ಸದಸ್ಯರಾದಂತಹ ಬಾಬುರವರು, ಇನ್ನು ಉಳಿದ ಅತಿಥಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸೋದ್ರಿಂದ ಈ ಕಾರ್ಯಕ್ರಮದಲ್ಲಿ ಸುಮಾರು ಐದರಿಂದ ಹತ್ತು ಸಾವಿರ ಜನ ಕಡ್ಡಾಯವಾಗಿ ಕೆಂಪು ಬಟ್ಟೆಯನ್ನು ಹಾಕಿ ಧರಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಜೊತೆಯಲ್ಲಿ ನಮಗೆ ಕೋಲಾರನವ್ರಿಗೆ ಸಂತೋಷ ಏನಂತಂದ್ರೆ, ಇದುವರೆಗೂ ಸುಮಾರು ಮೇಲ್ಮರುವತ್ತೂರು ಓಂ ಶಕ್ತಿ ಆಧ್ಯಾತ್ಮಿಕ ಸಮಿತಿ ಹದಿನೆಂಟು ಇಪ್ಪತ್ತು ವರ್ಷ ಮೇಲ್ಪಟ್ಟಾಗಿರ್ಬೋದು. ಕೋಲಾರದಲ್ಲಿ ಮೊಟ್ಟ ಮೊದಲಿಗೆ ಈ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ಕೋಲಾರ ಜನತೆ ಹೆಚ್ಚಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ತಮ್ಮ ಮೂಲಕವಾಗಿ ಕೇಳ್ಕೊಳ್ತಾ ಇದ್ದೀನಿ. ಓಂ ಶಕ್ತಿ.
ಸರ್, ಎಷ್ಟು ದಿನ ಇರುತ್ತೆ ಈ ಕಾರ್ಯಕ್ರಮ?
ನನ್ನ ಹೆಸರು ಎ ಕೃಷ್ಣಪ್ಪ ಅಂತ, ತಾಲೂಕು ಕಾರ್ಯದರ್ಶಿ, ಓಂ ಶಕ್ತಿ, ಗುರುವಾಡಿ ಶರಣಂ, ತಿರುವಡಿ ಶರಣಂ.
ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಕೋಲಾರ ತಾಲೂಕಲ್ಲಿ ಬರುವ ಹದಿನಾಲ್ಕನೇ ತಾರೀ ತಾರೀಕು ಒಂದು ಗಂಜಿ ಮಹೋತ್ಸವ ನಡೆಯಲಾಗುತ್ತೆ. ಈ ಮಹೋತ್ಸವಕ್ಕೆ ನಮ್ಮ ತಾಲೂಕು ಪೂರ್ತಿಯಿಂದ ಒಂದು ಹತ್ತು ಸಾವಿರ ಜನ ಈ ಕೋಲಾರಲ್ಲಿ ಸೇರ್ತಾರೆ. ಆ ಗಂಜಿ ಪೂಜೆಯಲ್ಲಿ ಎಲ್ಲ ಮಂಡಳಿಯವರು, ಭಕ್ತಾದಿಗಳು ಎಲ್ಲರೂ ಒಟ್ಟಿಗೆ ಸೇರಿ ಈ ದೊಡ್ಡ ಫಂಕ್ಷನ್ ಅನ್ನು ಮಾ- ಮಾಡಲಾಗುತ್ತೆ. ಈ ಗಂಜಿ ಪೂಜೆಗೆ ಆಗಮಿಸಬೇಕೆಂದು ನಮ್ಮ ಮುಳಬಾಗಿಲಲ್ಲಿ, ಚಿಂತಾಮಣಿ ಈ ಕಡೆ ಎಲ್ಲ ಮಾಡಿದ್ದೀವಿ ವರ್ಷಕ್ಕೆ ಒಂದ್ಸತಿ.
ಎಷ್ಟು ಜನ
ಈಗ ತುಂಬಾ ಚೆನ್ನಾಗಿ ಮಾಡಬೇಕಂದ್ರೆ ನಮ್ಮ ಎಂ ಎಸ್ ಎಂ ಕರ್ನಾಟಕ ಆ, ಕಮಿಟಿಯವರು ನಮ್ಗೆ ಆದೇಶ ಕೊಟ್ಟ ಮೇಲೆ ನಮ್ಮ ತಾಲೂಕವರು ಎಲ್ಲ ಒಟ್ಟಿಗೆ ಸೇರಿ ಈ ಫಂಕ್ಷನ್ ಅನ್ನು ಮಾಡ್ತಾ ಇದ್ದೀವಿ.
ಏನೇನು ಕಾರ್ಯಕ್ರಮ ಇರುತ್ತೆ?
ಕಾರ್ಯಕ್ರಮದಲ್ಲಿ ಗಂಜಿ ಮೆರವಣಿಗೆ, ಪಲ್ಲಕ್ಕಿ ಉತ್ಸವ, ಆಮೇಲೆ ಬಡವರಿಗೆ ಬಡವರಿಗೆ ಉಪಕರಣ ಎಲ್ಲ ಕೊಡುವ ತ- ಕಾರ್ಯಕ್ರಮ ಇದೆ. ಬೆಳಗ್ಗೆ ಎಂಟು ಗಂಟೆಗೆ ಪ್ರಾರಂಭ ನಡೆಸಿಕೊಡ್ತಾರೆ.